ಎಲ್ಲ ಅವನು ಬಳೆಪೇಟೆ ಬಳೆಗಾರ.
ಅಣ್ಣ, ಮಾವಿನ ಅಂಗಡಿಲಿ ಗಿರಾಕಿಗಳಿಲ್ದ ವ್ಯಾಪಾರ ಎಲ್ಲ ಬಿಡಿತಣ್ಣ, ಅದಕ್ಕೆ ಪ್ರಮೋಷನ್ ಮಾಡ್ತಿದ್ದೆ. ಸಾರಿ ಅಣ್ಣ.
ಗಠಬಂಧನ್ಗೆ ಹಿನ್ನಡೆ ಆಗಿದೆ ಸರ್. ಬಿಹಾರದಲ್ಲಿ ಗಠಬಂಧನ್ಗೆ ಹಿನ್ನಡೆ ಆಗಿದೆ.
ಇಲ್ಲ, ಅದು ಜನ ಕೊಟ್ಟಂತ ತೀರ್ಪನ್ನ ಒಪ್ಕೋಬೇಕಲ್ಲ.
ನನ್ನ ಮೇಲೆ ಆಣೆ ಇಟ್ಟಳು.
ಸಿ, ಅದು ನೋಡೋಣ, ನನಗೆ ಗೊತ್ತಿಲ್ಲ, ಅಲ್ಲಿ ನಾನು ಹೋಗಿಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಆ, ಯಾಕೆ ಹಿನ್ನಡೆ ಆಗಿದೆ ಏನು ಅಂತ ಗೊತ್ತಿಲ್ಲ. ಯಾರು ಓಟ್ ಹಾಕಿಲ್ಲ ಏನು, ಯಾಕೆ ಎನ್ ಡಿ ಎ ಇಷ್ಟೊಂದು ದೊಡ್ಡ ಬಹುಮತದಲ್ಲಿ ಗೆದ್ದಿದೆ ಅನ್ನೋದು ಗೊತ್ತಿಲ್ಲ ನನಗೆ.
ಎಷ್ಟು ಒಳ್ಳೆಯವನು ನೀನು, ಅಯ್ಯೋ ಪಾಪ.
ನಾನು ಬಂದು ಕೇಳ್ತಿ, ತಿಳ್ಕೊಂಡು ಮಾಹಿತಿ ತಗೊಂಡು
ಎಕ್ಸ್ಪೆಕ್ಟ್ ಮಾಡಿದ್ರ ಸರ್ ಈ ಫಲಿತಾಂಶ?
ಸಾಕಷ್ಟು ನಿರೀಕ್ಷೆ ಇತ್ತಲ್ವಾ ಸರ್ ಬಿಹಾರ ಈ ಬಾರಿ ಚುನಾವಣೆ? ಸಾಕಷ್ಟು ನಿರೀಕ್ಷೆ ಇತ್ತು ಬಿಹಾರ ಚುನಾವಣೆ.
ಯಾಕಂದ್ರೆ ಒಬಿಸಿ ಮತಗಳಲ್ಲಿ ನಿರ್ಣಾಯಕ ಸರ್, ಹಿಂದುಳಿದ ಮತಗಳು ನಿರ್ಣಾಯಕ ಅಲ್ಲಿ. ಆದ್ರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಗೊತ್ತಿಲ್ಲ. ಈಗ ನಿತೀಶ್ ಕುಮಾರ್ ಯಾರು? ಅವನು ಒ ಬಿ ಸಿ ಅಲ್ವಾ?
But Congress main agenda O B C ಮುನ್ನಡೆ ಇರ್ತಾರಲ್ಲ.
ಆಯ್ತು.
ತಾಕಿದ್ದೆ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.